ಮತ್ತು ವಿಡಿಯೋ ಜರ್ನಲಿಸ್ಟ್ಗಳು ಮತ್ತು ಪ್ರಿಂಟ್ ಮೀಡಿಯಾ ಜರ್ನಲಿಸ್ಟ್ಗಳನ್ನೆಲ್ಲರನ್ನು ನಾವು ದಮ್ಮಲೋಕ ಬುದ್ಧ ವಿಹಾರ ಮತ್ತು ಸನ್ನತಿ ಪಂಚಶೀಲ ಪಾದಯಾತ್ರೆಯ ವತಿಯಿಂದ ನಾವು ತಮ್ಮನ್ನು ಆಧಾರವಾಗಿ ನಾನು ಸ್ವಾಗತಿಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಈ ಪಂಚಶೀಲ ಪಾದಯಾತ್ರೆಯ ಮುಖ ಬಂತೇಜಿ ಆದಂತಹ ಭೋದಿದತ್ತ ಬಂತೆಯವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಹಾಗೆ ಇಲ್ಲಿ ಬಂದಿರೋಂಥ ಎಲ್ಲರನ್ನೂ ಸಹ ನಾನು ಬೋಧಿದತ್ತ ಬಂತೆ ಪರವಾಗಿ ಎಲ್ಲರನ್ನೂ ಸಹ ಸ್ವಾಗತಿಸ್ತಾ ಇದ್ದೀನಿ.
ಮಾಡಿ.
ನಮೋ ಬುದ್ಧಾಯ. ಸರ್ವರಿಗೂ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು. ಇಂದು ನಮ್ಮೊಡನೆ ಪೂಜ್ಯ ಬೋಧಿತಿಸ್ಸ ಬಂತೇಜಿಯವರು ಮತ್ತು ಇಲ್ಲಿನ ಸ್ಥಳೀಯ ಬಂತೇಜಿಯವರು ಹಾಗೂ ಬೋಧಿ ಅಜಪಾಲ ಬಂತೇಜಿಯವರು ಮತ್ತು ಯಶ ಬಂತೇಜಿಯವರು ಹಾಗೆ ಈ ವಿಹಾರದ ಎಲ್ಲ ಮಂಡಳಿಯ ಸದಸ್ಯರು, ಹಿರಿಯರು ಎಲ್ಲರೂ ಸೇರಿ ನಾವು ಇಂದು ನಿಮ್ಮೊಡನೆ ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ನಾವು ಇಚ್ಛೆ ಪಡ್ತೇವೆ. ಮೊಟ್ಟ ಮೊದಲನೇದಾಗಿ ಸನ್ನತಿ ಪಂಚಶೀಲ ಪಾದಯಾತ್ರೆಯನ್ನ 2024 ನವೆಂಬರ್ ತಿಂಗಳಿನಲ್ಲಿ 15ನೇ ತಾರೀಕಿನಿಂದ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಸನ್ನತಿಯಿಂದ ಪ್ರಾರಂಭ ಮಾಡಿ ಸಾಮ್ರಾಟ್ ಅಶೋಕರು ನಿರ್ಮಾಣ ಮಾಡಿದಂತ 9 ಜಾಗಗಳಲ್ಲಿ 11 ಶಿಲಾಶಾಸನಗಳನ್ನ ಅಧ್ಯಯನ ಮಾಡಿ, ಹಾಗೆ ಸನ್ನತಿಯಿಂದ ಇಲ್ಲಿಯವರೆಗೂ ಗ್ರಾಮೀಣ ಭಾಗದಲ್ಲಿ, ನಗರ ಭಾಗದಲ್ಲಿ ಜನಗಳಿಗೆ ಭಗವಾನ್ ಬುದ್ಧರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನ ಬಹಳ ಸರಳವಾಗಿ ಕನ್ನಡ ಭಾಷೆಯಲ್ಲಿ ಹೇಳ್ತಾ ಬಂದಿದ್ವಿ. ಮೊಟ್ಟ ಮೊದಲನೇದಾಗಿ ಈ ಸನ್ನತಿ ಪಂಚಶೀಲ ಪಾದಯಾತ್ರೆ ಏನು 800 ಕಿಲೋಮೀಟರ್ ಉದ್ದ ಇರುವ ಈ ಪಾದಯಾತ್ರೆಯನ್ನ ಸಂಪೂರ್ಣವಾಗಿ ಪರಮಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಅರ್ಪಿಸ್ತಾ ಇದ್ದೀವಿ. ಯಾಕೆಂದ್ರೆ ಭಾರತ ದೇಶದಲ್ಲಿ ಬುದ್ಧ ಧರ್ಮವನ್ನ ಬೆಳೆಯೋದಕ್ಕೆ ಬಹಳ ಪ್ರಮುಖ ಕೊಡುಗೆ ಕೊಟ್ಟಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಸಾಮ್ರಾಟ್ ಅಶೋಕರು. ಹಾಗಾಗಿ ಈ ಪಾದಯಾತ್ರೆನ ಅವರಿಗೆ ಅರ್ಪಣೆ ಮಾಡ್ಕೊಳ್ತಾ ಬಹಳ ಉದ್ದೇಶವನ್ನ ಇಟ್ಕೊಂಡು ಈ ಪಾದಯಾತ್ರೆನ ಮಾಡ್ತಾ ಇದ್ದೀವಿ. ಮೊದಲನೇದು ವಿಶ್ವಶಾಂತಿಗಾಗಿ ಪಂಚಶೀಲ ಪಾದಯಾತ್ರೆ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಈ ಪಾದಯಾತ್ರೆನ ಪ್ರಾರಂಭ ಮಾಡಿ ನಂತರ Bengaluru, Thailand, Sri Lanka, Laos, Cambodia, Vietnam, Japan, Taiwan, South Korea, Singapore, ಹೀಗೆ ಅಮೆರಿಕ, ಇಂಗ್ಲೆಂಡ್ ಕೂಡ ಸೇರಿ ಇನ್ನು 10 ವರ್ಷಗಳಲ್ಲಿ ಎಲ್ಲಾ ದೇಶಗಳಲ್ಲಿ ಈ ಪಾದಯಾತ್ರೆ ಮುಂದುವರಿಯಿತು. ಹಾಗಾಗಿ ಈ ಪಾದಯಾತ್ರೆನ ಸಾಮ್ರಾಟ್ ಅಶೋಕರು ನಿರ್ಮಾಣ ಮಾಡಿದಂಥ ಶಿಲಾಶಾಸನಗಳಿಂದನೇ ಪ್ರಾರಂಭ ಮಾಡಿದ್ದೇವೆ. ಈಗ ನಾವು ಇಲ್ಲಿವರೆಗೆ ಸುಮಾರು 750 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿಂದ ನಂತರ ಬೆಂಗಳೂರಿಗೆ ನಾಳೆ ಬೆಳಿಗ್ಗೆ ಹೊರಡ್ತಾ ಇದ್ದೀವಿ. 2009ರಲ್ಲಿ ಶ್ರೀಲಂಕಾ ದೇಶದಲ್ಲಿ ಅಹಂಗಮ ಮೈತ್ರಿಯ ತೇರ ಅನ್ನುವ ದೊಡ್ಡ ಬಿಕ್ಕುಗಳ ಸಮ್ಮುಖದಲ್ಲಿ ಅವರನ್ನ ಉದ್ದೇಶಪೂರ್ವಕವಾಗಿ ನಾವು ಅವರಿಗೆ ಉದ್ದೇಶಿತವಾಗಿ ನಾವು ಅವ್ರ ಜೊತೆ ಮಾತನಾಡಿ ರಕ್ತದಾನವನ್ನ ಮಾಡಿ ಭಗವಾನ್ ಬುದ್ಧರ ಪವಿತ್ರ ಅಸ್ಥಿಯನ್ನು ನಾವು ಇಲ್ಲಿ ತಂದಿದ್ದೇವೆ. ಇಲ್ಲಿ ಈ ವಿಹಾರದಲ್ಲಿ ಆ ಅಸ್ಥಿಯನ್ನ ಇಟ್ಟಿದ್ದೇವೆ. 2009ರಲ್ಲಿ ಕೊಲಂಬೋ, ಶ್ರೀಲಂಕಾ ದೇಶದ ರಾಜಧಾನಿ ಕೊಲಂಬೋ ಇಂದ ರಕ್ತದಾನ ಮಾಡಿ ಭಗವಾನ್ ಬುದ್ಧರ ಅಸ್ಥಿಯನ್ನ, ಬಹಳ ಪವಿತ್ರವಾದ ಅಸ್ಥಿಯನ್ನ ಇಲ್ಲಿ ತಂದಿದ್ದೀವಿ. ಅದನ್ನ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ ಕಾರ್ಪೊರೇಷನ್ ಟೌನ್ ಹಾಲ್ ಇಂದ ಮುಂದಿನ ಹಳ್ಳಿಗೆ, ಅಂದ್ರೆ ಬೆಂಗಳೂರು ಮಾರ್ಗವಾಗಿ ಮುಂದಿನ ಹಳ್ಳಿಗೆ ನಾವು ಹೋಗ್ತಾ ಇದ್ದೀವಿ. ಇದರ ಉದ್ದೇಶ, ಪಾದಯಾತ್ರೆ ಉದ್ದೇಶ ಬಹಳಷ್ಟಿದೆ. ಆಗ್ಲೇ ನಿಮ್ಗೆ ಹೇಳಿದಾಗೆ ಬಹಳ ಮುಖ್ಯವಾಗಿ ಭಾರತ ದೇಶದಲ್ಲಿ ಹುಟ್ಟಿದಂತ ಭಗವಾನ್ ಬುದ್ಧರಿಗೆ ಸರ್ಕಾರಿ ರಜೆ ಘೋಷಿಸಬೇಕು ಅಂತೇಳಿ ನಮ್ಮ ಸರ್ಕಾರದ ಮೇಲೆ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲ ಬೌದ್ಧ ರಾಷ್ಟ್ರಗಳಲ್ಲೂ ಬುದ್ಧರ ಜನ್ಮದಿನ ಬುದ್ಧ ಪೂರ್ಣಿಮೆಗೆ ರಜೆ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಜೆ ನೀಡಬೇಕು ಅಂತೇಳಿ ಘನ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತೀವಿ. 1000 ಕೋಟಿ ಅನುದಾನವನ್ನು ಕೊಡಬೇಕು. ಎಲ್ಲೆಲ್ಲಿ ಸಾಮ್ರಾಟ್ ಅಶೋಕರ ಶಿಲಾಶಾಸನಗಳಿವೆ ಅದನ್ನ ಕಾಪಾಡುವ, ರಕ್ಷಿಸುವ ಮತ್ತು ಅದನ್ನ ಬೆಳೆಸುವ, ಅಭಿವೃದ್ಧಿ ಮಾಡುವ ಗುರುತರ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ. ಹಾಗಾಗಿ ಸರ್ಕಾರಕ್ಕೆ ಇದನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಮೂರನೇದು, ಕರ್ನಾಟಕ ರಾಜ್ಯ ಬೌದ್ಧ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಬೇಕು. ಹಾಗೆ ಅದರ ಜೊತೆಗೆ ಪ್ರತಿ ಜಿಲ್ಲೆಯಲ್ಲೂ 10 ಎಕರೆ ಜಮೀನು ಮತ್ತು ಪ್ರತಿ ತಾಲೂಕಿನಲ್ಲೂ 5 ಎಕರೆ ಜಮೀನನ್ನ ಬುದ್ಧ ವಿಹಾರಕ್ಕೆ ಮೀಸಲಾಗಿರ್ಬೇಕು. ವಿಹಾರಗಳಿಗೆ ಮತ್ತು ಶಾಲಾ ಕಾಲೇಜುಗಳಿಗೆ ಮೀಸಲಾಗಿರ್ಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಪಾದಯಾತ್ರೆ ಸಂಪೂರ್ಣಗೊಂಡ ನಂತರ ವಿಶ್ವ ಬೌದ್ಧ ಸಮ್ಮೇಳನವನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಏನು ನಳಂದ ಬೌದ್ಧ ವಿಶ್ವವಿದ್ಯಾನಿಲಯ ಇದೆ, ಅಲ್ಲಿ ವಿಶ್ವ ಬೌದ್ಧ ಸಮ್ಮೇಳನ ಆಯೋಜನೆ ಮಾಡಿ ಬಹುದೊಡ್ಡ, ಅಂದ್ರೆ 10 ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸಿ ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ಒಂದು ಜಾತಿಗೆ ಅಥವಾ ಧರ್ಮಕ್ಕೆ ಸೀಮಿತ ಮಾಡಿಲ್ಲ. ಬುದ್ಧರು ಒಂದು ಜಾತಿ ಅಥವಾ ಒಂದು ಧರ್ಮಕ್ಕೆ ಸೀಮಿತವಾದವರಲ್ಲ. ಹಾಗೆ ಸಾಮ್ರಾಟ್ ಅಶೋಕರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತರಾದವರಲ್ಲ. ಅವರೆಲ್ಲರೂ ಇಡೀ ಜಗತ್ತಿಗೆ ಮಾನ್ಯತೆ ಪಡೆದವರು, ಮಹಾಜ್ಞಾನಿಗಳು. ಅವರ ಒಂದು ತತ್ವ ಆದರ್ಶಗಳು ಎಲ್ಲರಿಗೂ ಸೇರ್ಲಿ ಅಂತೇಳಿ ಈ ಪಾದಯಾತ್ರೆ ಮೂಲಕ ಎಲ್ಲೆಲ್ಲಿ ನಮ್ಗೆ ಅವಕಾಶ ಆಗುತ್ತೆ ಅಲ್ಲೆಲ್ಲ ಧ್ಯಾನವನ್ನ ಹೇಳ್ಕೊಡುವಂಥದ್ದು, ಪಂಚಶೀಲವನ್ನ ಪಾಲನೆ ಮಾಡುವಂತ ವಿಷಯವನ್ನ ಹೆಚ್ಚು ನಾವು ಜನಗಳಿಗೆ ಹೇಳ್ತಾ ಇದ್ವಿ. ಪಂಚಶೀಲಗಳಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಪ್ರಾಣ ಹತ್ಯೆನ ಮಾಡಬಾರ್ದು, ಕಳ್ಳತನವನ್ನ ಮಾಡಬಾರ್ದು, ವ್ಯಭಿಚಾರವನ್ನ ಮಾಡಬಾರ್ದು, ಸುಳ್ಳನ್ನ ಹೇಳ್ಬಾರ್ದು ಮತ್ತು ಮತ್ತು ಬರುವಂತ ಮಾದಕ ವಸ್ತುಗಳನ್ನ, ಎಂಡಸಾರೆಯನ್ನ ಸೇವಿಸಬಾರ್ದು ಅನ್ನುವಂಥದ್ದನ್ನ ಹೇಳ್ಕೊಡ್ತಾ ಮೈತ್ರಿ ಧ್ಯಾನ ಮತ್ತು ಕರುಣಾ ಧ್ಯಾನವನ್ನ ಹೇಳ್ಕೊಡ್ತಾ ಬರ್ತಾ ಇದ್ವಿ. ಇವತ್ತು ಸಂಜೆ ಇಲ್ಲಿ ಹತ್ತಿರದಲ್ಲಿರುವ ಸ್ಮಶಾನದಲ್ಲಿ ಸಂಜೆ 8 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ 3 ಗಂಟೆಗಳ ಕಾಲ ಧ್ಯಾನವಿದೆ.
ಯಾವುದದು ಹತ್ರದಲ್ಲಿದೆ. ಅಲ್ಲಿ ನಾವು ದೋಬಿ ಘಾಟ್ನಲ್ಲಿರುವಂತಹ ಸ್ಮಶಾನದಲ್ಲಿ ಧ್ಯಾನ ಇರುತ್ತೆ.
ಹ್ಞೂ, ದೋಬಿಘಾಟ್ ಅಲ್ಲ.
ಈಗಾಗಲೇ ನಾವು ಏನು 2 ತಿಂಗಳಿಂದ ಪಾದಯಾತ್ರೆ ಮಾಡಿದ್ವಿ, ಸುಮಾರು ಸ್ಮಶಾನದಲ್ಲಿ ಪಾದಯಾತ್ರೆಗಳನ್ನ ಮಾಡ್ಕೊಳ್ತಾ ಅಲ್ಲಿ ಧ್ಯಾನವನ್ನು ಮಾಡಿ ಬಂದಿದ್ದೇವೆ. ಯಾಕೆ ಸ್ಮಶಾನದಲ್ಲೇ ಧ್ಯಾನ ಮಾಡ್ತೀವಿ ಅಂತ ಹೇಳಿದ್ರೆ, ಸ್ವತಃ ಭಗವಾನ್ ಬುದ್ಧರೇ ಹೇಳ್ತಾರೆ ಬಿಕ್ಕುಗಳಿಗೆ, ನೀವು ಜ್ಞಾನೋದಯ ಪಡಿಬೇಕು ಮತ್ತು ಹೆಚ್ಚಿನ ಏಕಾಗ್ರತೆ ಬೇಕು ಬರಬೇಕು ಅಂದ್ರೆ ಸ್ಮಶಾನದಲ್ಲಿ ಧ್ಯಾನ ಮಾಡಿ. ಇಲ್ಲಿ ನಮ್ಗೆ ಸ್ಮಶಾನದಲ್ಲಿ ಧ್ಯಾನ ಮಾಡೋದಕ್ಕೆ ಅನುಕೂಲ ಇರೋದ್ ಕಾರಣಕ್ಕಾಗಿ ಮಾಡ್ತಾ ಇದೀವಿ. ಮತ್ತೆ ಸಮಾಜದಲ್ಲಿರುವಂತ ಮೌಢ್ಯವನ್ನ, ಸಮಾಜದಲ್ಲಿರುವ ಮೂಢನಂಬಿಕೆನ ದೂರ ಮಾಡ್ಬೇಕು. ಜನಗಳಿಗೆ ದೇವ ಭೂತ ಪಿಶಾಚಿ ಅಂತೇಳಿ ಭಯವಿದೆ, ಅದೆಲ್ಲ ದೂರ ಮಾಡ್ಬೇಕು. ಮತ್ತೆ ಏಕಾಗ್ರತೆ ನಮ್ಗೆ ಹೆಚ್ಚು ಬರುವುದು ಸ್ಮಶಾನದಲ್ಲಿ. ಮರಣಾನುಸತಿ ಮತ್ತು ಕಾಯಾಗತ ಸತಿ ಅನ್ನೋ 2 ಧ್ಯಾನಗಳು ಅಲ್ಲಿ ಬಹಳ ಬೇಗ ಏಕಾಗ್ರತೆನ ಪಡ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಹಾಗಾಗಿ ಆ ಧ್ಯಾನವನ್ನ ಅಲ್ಲಿ ಹೇಳ್ಕೊಳ್ತಾ ಇದ್ದೀವಿ. ಹಾಗಾಗಿ ಇದು ಒಂದು ಧರ್ಮಕ್ಕೆ ಸೀಮಿತ ಇಲ್ಲ, ಯಾರ್ ಬೇಕಾದ್ರೂ ನಮ್ಮ ಜೊತೆ ಧ್ಯಾನಕ್ಕೆ ಬರ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಅಲ್ಲಿ ಧ್ಯಾನ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆನೂ ನಾವು ಮಾಡಿದೀವಿ ಈಗಾಗಲೇ. ಸಂಜೆ 8ರಿಂದ ರಾತ್ರಿ 11 ಗಂಟೆವರೆಗೂ ಈ ಧ್ಯಾನವಿರುತ್ತೆ. ಹಾಗೆ ಬೌದ್ಧರಿಗೆ ಮತ್ತು ಸಮಾನ ಮನಸ್ಕರಿಗೆ ಏನೆಲ್ಲ ಸವಲತ್ತುಗಳು ಬರಬೇಕು ಅದೆಲ್ಲವೂ ಸರ್ಕಾರ ನೀಡಲಿ. ಒಂದು ಧರ್ಮಕ್ಕೆ ಸೀಮಿತವಾಗಿ ನಾವು ಮಾಡ್ತಾ ಇಲ್ಲ. ಇಲ್ಲಿ ಉಚಿತ ಶಾಲಾ ಕಾಲೇಜುಗಳು, ಆಶ್ರಮಗಳನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ಸರ್ಕಾರದಿಂದ ಅನುದಾನ ಮತ್ತು ಸಹಕಾರ ಪಡೆಯುವಂತ ಒಂದು ನಿಟ್ಟಿನಲ್ಲಿ ಈ ಪಾದಯಾತ್ರೆನ ಮಾಡ್ತಾ ಇದ್ದೀವಿ. ಈ 800 ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಯಾರು ಕೂಡ ಕಾರ್ನ ಹತ್ತೋದಾಗ್ಲಿ ವೆಹಿಕಲ್ ಹತ್ತೋದಾಗ್ಲಿ ಮಾಡಿಲ್ಲ. ಎಲ್ಲರೂ 800 ಕಿಲೋಮೀಟರ್ ಪಾದಯಾತ್ರೆಯಲ್ಲೇ ಬರ್ತಾ ಇದೀವಿ. ಈ ಪಾದಯಾತ್ರೆ ಮೂಲಕ ಜನಗಳಿಗೆ ಹತ್ರ ಆಗಿದೀವಿ. ಭಗವಾನ್ ಬುದ್ಧರು ಅವರ ಇತಿಹಾಸದಲ್ಲಿ ರಾಜರನ್ನ, ಶ್ರೀಮಂತರನ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಹುಡ್ಕೊಂಡು ಹೋಗಿಲ್ಲ ಇತಿಹಾಸದಲ್ಲಿ. ಭಗವಾನ್ ಬುದ್ಧರು ಶೋಷಿತರನ್ನ, ದಲಿತರನ್ನ, ಕಷ್ಟದಲ್ಲಿರೋರ್ನ, ದುಃಖದಲ್ಲಿರೋರ್ನ ಹುಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾವು ಜನಸಾಮಾನ್ಯರ ಹತ್ರ, ಶೋಷಿತರ ಹತ್ತಿರ, ಸಂಕಷ್ಟ ದುಃಖದಲ್ಲಿ ಇರೋರ ಹತ್ತಿರ ನಾವು ಹೋಗ್ತಾ ಇದೀವಿ. ಭಗವಾನ್ ಬುದ್ಧರ ಉಪದೇಶ ಅವರಿಗೆ ಬಹಳ ಹೆಚ್ಚು ಅವಶ್ಯಕತೆ ಇರುವ ಕಾರಣಕ್ಕಾಗಿ ನಾವು ಸಾಮಾನ್ಯರ ಮಧ್ಯದಲ್ಲಿ ಪಾದಯಾತ್ರೆಗಳ ಮೂಲಕ ನಾವು ಜನಗಳನ್ನ ತಲುಪ್ತಾ ಇದೀವಿ. ಇದು ನನ್ನ ವೈಯಕ್ತಿಕವಾಗಿ 9ನೇ ಪಾದಯಾತ್ರೆ. ಕೊಳ್ಳೇಗಾಲ, ಚಾಮರಾಜನಗರ, ಮಂಡ್ಯ, ಮೈಸೂರು, ಹಾಸನ, ಸಿಂದಗಿ, ಚನ್ನಪಟ್ಟಣ, ಮತ್ತೆ ಇದ್ರ ಹಿಂದೆ ಚಿಕ್ಕಮಗಳೂರಿನಲ್ಲೂ ಪಾದಯಾತ್ರೆ ಮಾಡಿದ್ವಿ. ಅದಕ್ಕಿಂತ ಹಿಂದೆ ಲಂಡನ್ನಲ್ಲೂ ಪಾದಯಾತ್ರೆ ಮಾಡಿದ್ವಿ. ಹಾಗಾಗಿ ಇದು 9ನೇ ಪಾದಯಾತ್ರೆ.
ತುಮಕೂರಿಗೆ 8ನೇ ತಾರೀಕು ಪ್ರವೇಶ ಆಗಿ ಇವತ್ತು ನಾವು ದಮ್ಮಲೋಕ ಬುದ್ಧ ವಿಹಾರದೊಳಗಡೆ ಪತ್ರಿಕಾ ಮಾಧ್ಯಮರು ಮತ್ತು ವಿಡಿಯೋ ಮತ್ತು ವಿಡಿಯೋ ಜರ್ನಲಿಸ್ಟ್ಗಳು ಮತ್ತು ಪ್ರಿಂಟ್ ಮೀಡಿಯಾ ಜರ್ನಲಿಸ್ಟ್ಗಳನ್ನೆಲ್ಲರನ್ನು ನಾವು ದಮ್ಮಲೋಕ ಬುದ್ಧ ವಿಹಾರ ಮತ್ತು ಸನ್ನತಿ ಪಂಚಶೀಲ ಪಾದಯಾತ್ರೆಯ ವತಿಯಿಂದ ನಾವು ತಮ್ಮನ್ನು ಆಧಾರವಾಗಿ ನಾನು ಸ್ವಾಗತಿಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಈ ಪಂಚಶೀಲ ಪಾದಯಾತ್ರೆಯ ಮುಖ ಬಂತೇಜಿ ಆದಂತಹ ಬೋಧಿದತ್ತ ಬಂತೆಯವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಹಾಗೆ ಇಲ್ಲಿ ಬಂದಿರೋಂಥ ಎಲ್ಲರನ್ನೂ ಸಹ ನಾನು ಬೋಧಿದತ್ತ ಬಂತೆ ಪರವಾಗಿ ಎಲ್ಲರನ್ನೂ ಸಹ ಸ್ವಾಗತಿಸ್ತಾ ಇದ್ದೀನಿ.
ಮಾಡಿ. ನಮೋ ಬುದ್ಧಾಯ. ಸರ್ವರಿಗೂ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು. ಇಂದು ನಮ್ಮೊಡನೆ ಪೂಜ್ಯ ಬೋಧಿತಿಸ್ಸ ಬಂತೇಜಿಯವರು ಮತ್ತು ಇಲ್ಲಿನ ಸ್ಥಳೀಯ ಬಂತೇಜಿಯವರು ಹಾಗೂ ಬೋಧಿ ಅಜಪಾಲ ಬಂತೇಜಿಯವರು ಮತ್ತು ಯಶ ಬಂತೇಜಿಯವರು ಹಾಗೆ ಈ ವಿಹಾರದ ಎಲ್ಲ ಮಂಡಳಿಯ ಸದಸ್ಯರು, ಹಿರಿಯರು ಎಲ್ಲರೂ ಸೇರಿ ನಾವು ಇಂದು ನಿಮ್ಮೊಡನೆ ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ನಾವು ಇಚ್ಛೆ ಪಡ್ತೇವೆ. ಮೊಟ್ಟ ಮೊದಲನೇದಾಗಿ ಸನ್ನತಿ ಪಂಚಶೀಲ ಪಾದಯಾತ್ರೆಯನ್ನ 2024 ನವೆಂಬರ್ ತಿಂಗಳಿನಲ್ಲಿ 15ನೇ ತಾರೀಕಿನಿಂದ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಸನ್ನತಿಯಿಂದ ಪ್ರಾರಂಭ ಮಾಡಿ ಸಾಮ್ರಾಟ್ ಅಶೋಕರು ನಿರ್ಮಾಣ ಮಾಡಿದಂತ 9 ಜಾಗಗಳಲ್ಲಿ 11 ಶಿಲಾಶಾಸನಗಳನ್ನ ಅಧ್ಯಯನ ಮಾಡಿ, ಹಾಗೆ ಸನ್ನತಿಯಿಂದ ಇಲ್ಲಿಯವರೆಗೂ ಗ್ರಾಮೀಣ ಭಾಗದಲ್ಲಿ, ನಗರ ಭಾಗದಲ್ಲಿ ಜನಗಳಿಗೆ ಭಗವಾನ್ ಬುದ್ಧರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನ ಬಹಳ ಸರಳವಾಗಿ ಕನ್ನಡ ಭಾಷೆಯಲ್ಲಿ ಹೇಳ್ತಾ ಬಂದಿದ್ವಿ. ಮೊಟ್ಟ ಮೊದಲನೇದಾಗಿ ಈ ಸನ್ನತಿ ಪಂಚಶೀಲ ಪಾದಯಾತ್ರೆ ಏನು 800 ಕಿಲೋಮೀಟರ್ ಉದ್ದ ಇರುವ ಈ ಪಾದಯಾತ್ರೆಯನ್ನ ಸಂಪೂರ್ಣವಾಗಿ ಪರಮಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಅರ್ಪಿಸ್ತಾ ಇದ್ದೀವಿ. ಯಾಕೆಂದ್ರೆ ಭಾರತ ದೇಶದಲ್ಲಿ ಬುದ್ಧ ಧರ್ಮವನ್ನ ಬೆಳೆಯೋದಕ್ಕೆ ಬಹಳ ಪ್ರಮುಖ ಕೊಡುಗೆ ಕೊಟ್ಟಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಸಾಮ್ರಾಟ್ ಅಶೋಕರು. ಹಾಗಾಗಿ ಈ ಪಾದಯಾತ್ರೆನ ಅವರಿಗೆ ಅರ್ಪಣೆ ಮಾಡ್ಕೊಳ್ತಾ ಬಹಳ ಉದ್ದೇಶವನ್ನ ಇಟ್ಕೊಂಡು ಈ ಪಾದಯಾತ್ರೆನ ಮಾಡ್ತಾ ಇದ್ದೀವಿ. ಮೊದಲನೇದು ವಿಶ್ವಶಾಂತಿಗಾಗಿ ಪಂಚಶೀಲ ಪಾದಯಾತ್ರೆ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಈ ಪಾದಯಾತ್ರೆನ ಪ್ರಾರಂಭ ಮಾಡಿ ನಂತರ Bengaluru, Thailand, Sri Lanka, Laos, Cambodia, Vietnam, Japan, Taiwan, South Korea, Singapore, ಹೀಗೆ ಅಮೆರಿಕ, ಇಂಗ್ಲೆಂಡ್ ಕೂಡ ಸೇರಿ ಇನ್ನು 10 ವರ್ಷಗಳಲ್ಲಿ ಎಲ್ಲಾ ದೇಶಗಳಲ್ಲಿ ಈ ಪಾದಯಾತ್ರೆ ಮುಂದುವರಿಯಿತು. ಹಾಗಾಗಿ ಈ ಪಾದಯಾತ್ರೆನ ಸಾಮ್ರಾಟ್ ಅಶೋಕರು ನಿರ್ಮಾಣ ಮಾಡಿದಂಥ ಶಿಲಾಶಾಸನಗಳಿಂದನೇ ಪ್ರಾರಂಭ ಮಾಡಿದ್ದೇವೆ. ಈಗ ನಾವು ಇಲ್ಲಿವರೆಗೆ ಸುಮಾರು 750 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿಂದ ನಂತರ ಬೆಂಗಳೂರಿಗೆ ನಾಳೆ ಬೆಳಿಗ್ಗೆ ಹೊರಡ್ತಾ ಇದ್ದೀವಿ. 2009ರಲ್ಲಿ ಶ್ರೀಲಂಕಾ ದೇಶದಲ್ಲಿ ಅಹಂಗಮ ಮೈತ್ರಿಯ ತೇರ ಅನ್ನುವ ದೊಡ್ಡ ಬಿಕ್ಕುಗಳ ಸಮ್ಮುಖದಲ್ಲಿ ಅವರನ್ನ ಉದ್ದೇಶಪೂರ್ವಕವಾಗಿ ನಾವು ಅವರಿಗೆ ಉದ್ದೇಶಿತವಾಗಿ ನಾವು ಅವ್ರ ಜೊತೆ ಮಾತನಾಡಿ ರಕ್ತದಾನವನ್ನ ಮಾಡಿ ಭಗವಾನ್ ಬುದ್ಧರ ಪವಿತ್ರ ಅಸ್ಥಿಯನ್ನು ನಾವು ಇಲ್ಲಿ ತಂದಿದ್ದೇವೆ. ಇಲ್ಲಿ ಈ ವಿಹಾರದಲ್ಲಿ ಆ ಅಸ್ಥಿಯನ್ನ ಇಟ್ಟಿದ್ದೇವೆ. 2009ರಲ್ಲಿ ಕೊಲಂಬೋ, ಶ್ರೀಲಂಕಾ ದೇಶದ ರಾಜಧಾನಿ ಕೊಲಂಬೋ ಇಂದ ರಕ್ತದಾನ ಮಾಡಿ ಭಗವಾನ್ ಬುದ್ಧರ ಅಸ್ಥಿಯನ್ನ, ಬಹಳ ಪವಿತ್ರವಾದ ಅಸ್ಥಿಯನ್ನ ಇಲ್ಲಿ ತಂದಿದ್ದೀವಿ. ಅದನ್ನ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ ಕಾರ್ಪೊರೇಷನ್ ಟೌನ್ ಹಾಲ್ ಇಂದ ಮುಂದಿನ ಹಳ್ಳಿಗೆ, ಅಂದ್ರೆ ಬೆಂಗಳೂರು ಮಾರ್ಗವಾಗಿ ಮುಂದಿನ ಹಳ್ಳಿಗೆ ನಾವು ಹೋಗ್ತಾ ಇದ್ದೀವಿ. ಇದರ ಉದ್ದೇಶ, ಪಾದಯಾತ್ರೆ ಉದ್ದೇಶ ಬಹಳಷ್ಟಿದೆ. ಆಗ್ಲೇ ನಿಮ್ಗೆ ಹೇಳಿದಾಗೆ ಬಹಳ ಮುಖ್ಯವಾಗಿ ಭಾರತ ದೇಶದಲ್ಲಿ ಹುಟ್ಟಿದಂತ ಭಗವಾನ್ ಬುದ್ಧರಿಗೆ ಸರ್ಕಾರಿ ರಜೆ ಘೋಷಿಸಬೇಕು ಅಂತೇಳಿ ನಮ್ಮ ಸರ್ಕಾರದ ಮೇಲೆ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲ ಬೌದ್ಧ ರಾಷ್ಟ್ರಗಳಲ್ಲೂ ಬುದ್ಧರ ಜನ್ಮದಿನ ಬುದ್ಧ ಪೂರ್ಣಿಮೆಗೆ ರಜೆ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಜೆ ನೀಡಬೇಕು ಅಂತೇಳಿ ಘನ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತೀವಿ.